Welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಗೋಧಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಜಲ್ಲಡಿ ಆಡ್ಕೊತಾ ಇದ್ದೀನಿ. ಇದರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಫಸ್ಟ್ಗೆ ನಾನು ಗೋಧಿ ಹಿಟ್ಟನ್ನ ಒಂದು ಜಲ್ಲಡಿ ಆಡ್ಕೊ ಇಟ್ಕೊತೀನಿ ನೋಡಿ ಫ್ರೆಂಡ್ಸ್. ಈ ಗೋಧಿ ಹಿಟ್ಟಿದು ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಕೋತೀನಿ, ಸ್ವಲ್ಪ ಉಪ್ಪು. ಉಪ್ಪು ಏನಕ್ಕಪ್ಪ ಅಂದರೆ ಇದು ಮಾಡೋದ್ಮೇಲೆ ಒಗ್ಗರಣೆಗೆ ಹಾಕ್ತೀವಿ, ಆದ್ರೂ ಸ್ವಲ್ಪ ಇದು ಹಿಟ್ಟಿಗೆ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ಇದನ್ನು ಜಾಸ್ತಿ ಗಟ್ಟಿಯಾಗೂ ಕಲ್ಸ್ಕೊಬಾರ್ದು, ಜಾಸ್ತಿ ತೆಳ್ಳಗೂ ಕಲ್ಸ್ಕೊಬಾರ್ದು, ಆ ರೀತಿ ಕಲ್ಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ತೆಳ್ಳಗೆ ಕಲ್ಸ್ಕೋಬೇಕಾಗುತ್ತೆ. ನಾವು ಚಪಾತಿ ಹೇಗೆ ಮಾಡ್ತೀವಲ್ಲ ಅಷ್ಟು ಗಟ್ಟಿ ಬೇಡ, ಸ್ವಲ್ಪ ತೆಳ್ಳಗಿರಬೇಕು. ಆ ಥರ ಮಾಡಿಕೊಂಡು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡಬೇಕಾಗುತ್ತೆ. ನಾನು ಹೇಳ್ದಂಗೆ ಗಟ್ಟಿಯಾಗಿ ಕಲಿಸ್ಬಾರ್ದು, ಒಂದು ಸ್ವಲ್ಪ ಸ್ಮೂತಾಗಿ ಬರೋ ಥರ ಇರಬೇಕು. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳ್ಳನೂ ಇರಬಾರ್ದು. ಆ ಲೆವೆಲ್ಗಿದ್ದರೆ ಸಾಕು. ನೀಟಾಗಿ ಇದನ್ನ ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಇಡಬೇಕಾಗುತ್ತೆ. ನೋಡಿ, ಇಷ್ಟು ತೆಳ್ಳಗಾದರೆ ಸಾಕು. ಇವಾಗ ಇದನ್ನು ಒಂದು ಐದು ನಿಮಿಷ ನೆನೆಯಕ್ಕೆ ಕೊಡಬೇಕು. ಇಷ್ಟು ತೆಳ್ಳಗಿರಬೇಕು. ಇದೊಂದು ಐದು ನಿಮಿಷ ನೆನೆಲಿ. ಆಮೇಲೆ ಅದಕ್ಕೆ ಮಸಾಲೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕು. ಹಿಂಗೆ ಸ್ಮೂತಾಗಿರ್ಬೇಕು, ಗಟ್ಟಿಯಾಗಿರಬಾರ್ದು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಇದಾಗಿರಬೇಕು. ಮತ್ತು ಇದಕ್ಕೆ ಮಸಾಲೆ ಇದು ಒಗ್ಗರಣೆಗೆ ಬಂದುಬಿಟ್ಟು ಅಚ್ಕಾರದ ಪುಡಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕೋಬೋದು. ನಾನು ಶುಂಠಿ ಬೆಳ್ಳುಳ್ಳಿ ತುರಿದು ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಉಪ್ಪು, ಇದಿಷ್ಟು ಬೇಕಾಗಿರೋದು. ಮಾಮೂಲಿ ಎಣ್ಣೆ ಹಾಕೊಳ್ಬೇಕು, ಎಣ್ಣೆ ಸಾಸಿವೆ ಇದಿಷ್ಟು ತೊಗೊಂಡಿದ್ದೀನಿ. ಇದನ್ನು ಕಲಿಸ್ಕೊಂಡಿದ್ದೀನಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ನೀರು ಇಟ್ಬಿಟ್ಟು ಸ್ಟವ್ ಮೇಲೇ ಒತ್ಕೋಬೋದು. ಈ ಥರ ತೊಗೊಂಡಿದ್ದೀನಿ ನಾನು, ಈ ಥರದ್ದು ದೊಡ್ಡದು. ಚಿಕ್ಕದ್ರಲ್ಲಿ ಒತ್ತಕ್ಕಾಗಲ್ಲ, ನೀವು ಚಿಕ್ಕದು ತೊಗೊಂಬಿಟ್ರೆ ಒತ್ತಕ್ಕಾಗೋದಿಲ್ಲ, ದೊಡ್ಡದೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೂ ಎಣ್ಣೆ ಸವರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ಇಡ್ಸುತ್ತೆ ಅಷ್ಟು ಹಿಟ್ಟು ಹಾಕೋಬೇಕು. ನೋಡಿ, ಈ ಥರ ತೊಗೊಂಡು, ಇಲ್ಲ ನೀವು ಡೈರೆಕ್ಟಾಗಿ ಹಾಕೋತೀನಿ ಅಂದರೂ ಹಾಕೋಬೋದು, ಇಲ್ಲ ಇದರಲ್ಲೇ ಒತ್ಬಿಟ್ಟು ಹಾಕೋತೀನಿ ಅಂದ್ರೆ ಹಾಕೋಬೋದು. ನಾನು ಡೈರೆಕ್ಟಾಗಿ ತೋರಿಸ್ತೀನಿ, ತಿರ್ಗಿ ಇದಕ್ಕೆ ಬೇರೆ ಒತ್ತಿ ಅಲ್ಲಿಗೆ ಬೇರೆ ಒತ್ತೋಕ್ಕೆ ಸುಮ್ಮನೆ ಇದಾಗುತ್ತೆ. ಬರೀ ಡೈರೆಕ್ಟಾಗಿ ನಾನು ಸ್ಟವ್ ಮೇಲೆ ಇಟ್ಟು ತೋರಿಸ್ತೀನಿ. ಇವಾಗ ಇದನ್ನು ತುಂಬಿಟ್ಟು ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ನೀಟಾಗಿ ಕ್ಲೋಸ್ ಮಾಡಿಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ಟವ್ ಅಂಟಿಸಿದ್ದೀನಿ. ಈ ಥರ ಒಂದು ಅಗ್ಲದ ಪಾತ್ರೆ ಇಟ್ಕೊಳ್ಳಿ, ಚಿಕ್ಕದಾಗಿರೋದಾದರೆ ಆಗೋದಿಲ್ಲ. ಇದಕ್ಕೆ ನೀರು ಹಾಕೋತಾ ಇದ್ದೀನಿ. ನೀರು ಕಾಯಬೇಕು ಚೆನ್ನಾಗಿ.
ಇದು ನೀರು ಕಾಯಲಿ. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಫ್ರೆಂಡ್ಸ್. ಎಣ್ಣೆ ಏನಕ್ಕಪ್ಪ ಅಂದರೆ ಅದು ನಾವು ಹಾಕಿದಾಗ ಅಂಟ್ಕೋಬಾರ್ದು ಅಂತ ಅಷ್ಟೇ. ಅದು ಇವಾಗ ಇದು ಚೆನ್ನಾಗಿ ಕಾಯಬೇಕು. ಕಾದ್ಮೇಲೆ ನಾನು ಡೈರೆಕ್ಟಾಗಿ ಹಾಕ್ತೀನಿ. ಸ್ವಲ್ಪ ಅದು ತೆಳ್ಳಗೆ ನಾವು ಕಲಸಿರೋದ್ರಿಂದ ತಟ್ಟೆಗೆ ಹಾಕಿದ್ರೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಡೈರೆಕ್ಟಾಗಿ ಹಾಕಬೇಕು. ಗಟ್ಟಿ ಜಾಸ್ತಿ ಗಟ್ಟಿ ಆದರೆ ತಿರ್ಗ್ಸೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಡೈರೆಕ್ಟಾಗಿ ಇದಕ್ಕೆ ಹಾಕಿ, ಯಾಕೆಂದರೆ ನೀರು ಹಾಕಿ ಕುದೀತಾ ಇರುತ್ತಲ್ಲ, ಹಾಗಾಗಿ ಬೇಗ ಅದು ಅಂಟ್ಕೊಳ್ಳಲ್ಲ, ಬೇಗನೆ ಇದಾಗುತ್ತೆ. ನಾವು ತಟ್ಟೆಗೆ ಹಾಕಿದ್ರೆ ತಟ್ಟೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಮತ್ತೆ ಇದಕ್ಕೆ ಹಾಕೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಡೈರೆಕ್ಟಾಗಿ ನಾನು ತಟ್ಟೆಗೆ ಹಾಕ್ತೀನಿ. ಹಾಗೆ ನೀರು ಕಾಯಬೇಕು. ನೀರು ಗುಳ್ಳೆ ಬಂದು ಕಾಯುವಾಗ ನಾವು ಹಾಕ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ನೀರು ಕುದೀತಾ ಇದೆ, ಎಣ್ಣೆಲಿ ಹಾಕಿದೀವಲ್ಲ, ಇವಾಗ ಇದನ್ನ ಡೈರೆಕ್ಟಾಗಿ ಹೀಗೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ತೆಳ್ಳಗೆ ಕಲಸಿದೀವಲ್ಲ, ಅದು ಬೇರೆದ್ರಲ್ಲಿ ಹಾಕಿದ್ರೆ ಇದಾಗ್ಬಿಡುತ್ತೆ. ನೋಡಿ, ಈ ಥರ ಡೈರೆಕ್ಟಾಗಿ ಹಾಕೊಂಡ್ರೆ ಇದಾಗುತ್ತೆ ನೋಡಿ, ಸ್ಮೂತಾಗಿ ಬರುತ್ತೆ. ಅದು ತಟ್ಟೆಗೆ ಹಾಕಿದ್ರೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಡೈರೆಕ್ಟಾಗಿ ಹಾಕಿ ಉರಿ ಸಣ್ಣ ಮಾಡ್ಕೊಂಬಿಡಿ, ಆಮೇಲೆ ಉರಿ ಜಾಸ್ತಿ ಮಾಡಿ. ಅದು ಬೇಯಬೇಕಾದ್ರೆ ಉರಿ ಜಾಸ್ತಿ ಆಗುತ್ತೆ. ನೋಡಿ, ಈ ಸಲ ಇವಾಗ ಉರಿ ಜಾಸ್ತಿ ಮಾಡೋಣ. ಬೇಕಾದ್ರೆ ಇನ್ನೂ ಒಂದ್ಸಲ ಹಾಕೋಬೋದು ಈ ಕಡೆ. ಹಾಂ, ಇಲ್ಲಾಂದರೆ ಒಂದೊಂದೇ ಹಾಕ್ತೀವಿ ಅಂದರೆ ಒಂದೊಂದೇ ಹಾಕೊಳ್ಳಿ. ಇಲ್ಲ ಅಂಟ್ಕೊಳ್ಳುತ್ತೆ ಅನ್ನೋದಾದ್ರೆ ಒಂದೇ ಸಾಕು. ಎಣ್ಣೆ ಹಾಕಿರ್ತೀವಲ್ಲ, ಅದೇನು ಅಂಟೋದಿಲ್ಲ. ಹಂಗಾಗಿ ಅದು ಸ್ವಲ್ಪ ಬೇಯಲಿ. ಬೆಂದ್ಮೇಲೆ ಬೇಕಾದ್ರೆ ಅಷ್ಟು ಇದು ಈ ಥರ ಈ ಥರ ಸ್ಪೂನಲ್ಲಿ, ಮ್ಯಾಗಿ ಸ್ಪೂನಲ್ಲಿ ತಿರುಗಿಸ್ಕೊಂಡ್ರೆ ಸಾಕು. ಈಗ ಈಗೇನು ಮಾಡಬಾರ್ದು, ಬೇಯಬೇಕು. ಬೆಂದ್ಮೇಲೆ ಹಿಂಗೆ ತಿರುಗಿಸ್ಕೊಂಡ್ರೆ ಅದು ಬಿಡಿಸ್ಕೊಳ್ಳುತ್ತೆ, ಅದು ಅಂಟ್ಕೊಳ್ಳಲ್ಲ. ನಾವು ತಟ್ಟೆಗೆ ಹಾಕಿದ್ರೆ ತಟ್ಟೆಗೆ ಅಂಟ್ಕೊಂಡ್ಬಿಡುತ್ತೆ. ಈ ಥರ ಹಾಕಿದ್ರೆ ಇವಾಗ ಚೆನ್ನಾಗಿ ಬೇಯಬೇಕದು. ಬೆಂದ್ಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ, ಆಯಿತಾ? ಒಂದು ಐದು ನಿಮಿಷ ಬೇಯಬೇಕಿದು. ನೋಡಿ, ಇದು ಎಲ್ಲ ಬಿಟ್ಕೊಂಡಿದೆ. ಇದೊಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕು. ಎಣ್ಣೆ ಹಾಕಿರೋದ್ರಿಂದ ಅದೇನು ಅಂಟ್ಕೊಳ್ಳಲ್ಲ. ಬೆಂದ ಮೇಲೆ ನಾವು ತೂತು ಬಸಿಗೆ ಹಾಕೊಂಡು ಬಸ್ಕೋಬೇಕು ಅಷ್ಟೇ. ನೋಡಿ, ಈ ಥರ ಆಗಿರುತ್ತೆ. ಅಂಟಬಾರ್ದು ಅದು. ನಾವು ಕೈಯಲ್ಲಿ ಮುಟ್ಟಿದ್ರೆ ಹಂಗೆ ಎಳೆಯಾಗಿರ್ಬೇಕು, ಅಂಟ್ಕೋಬಾರ್ದು ಕೈಗೆ ಅದು. ಅದಕ್ಕೆ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಲಿ ಅದು. ಆಯ್ತು ಫ್ರೆಂಡ್ಸ್, ಫ್ರೆಂಡ್ಸ್ ಸ್ಟವ್ ಅಂಟಿಸ್ದೆ. ಇದೆಲ್ಲನೂ ಈ ಥರ ತೂತು ಬಸಿಗೆ ಹಾಕೊಂಡಿದ್ದೀನಿ, ತೂತು ಬಸಿಗೆ ಹಾಕೊಂಡಿದ್ದೀನಿ, ತೂತು ಬಸಿಗೆ ಹಾಕೊಂಡಿದ್ದೀನಿ. ಎಣ್ಣೆ ಕಾಯಿಲಿ. ನಾನು ಮಸಾಲೆ ಸ್ವಲ್ಪ ಒಂದು ಏನಪ್ಪ ಅಂದರೆ ದಪ್ಪ ಮೆಣಸಿನ್ಕಾಯಿ ಇತ್ತು, ಅದನ್ನು ಸ್ವಲ್ಪ ತಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾಮೂಲು ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ ಹಾಕೋತಿದ್ದೀನಿ.
ಬೇಕು ಅಂದ್ರೆ ನೀವು ಕಡಲೆಬೇಳೆನೂ ಹಾಕೋಬೋದು. ಕಡಲೆಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ ಮಾಮೂಲಿ. ಇಲ್ಲ ಅಂದ್ರೆ ಬೇಡ ಅಂದ್ರೆ ಬೇಡ, ಒಂಚೂರು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಒಂಥರ ಟೇಸ್ಟು. ನಮ್ಮ ಮನೇಲಿ ಮಾಡೋದಲ್ವಾ, ಇದು ಚೆನ್ನಾಗಿರುತ್ತೆ. ಹೋಟ್ಲಲ್ಲೆಲ್ಲ ಹಾಕಲ್ಲ, ನಮ್ಮ ಮನೇಲಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಈಗ ಅದು ಒಗ್ಗರಣೆ ನೋಡಿ ಒಗ್ಗರಣೆ ಮಾಡ್ಕೋಬಹುದು. ಚೆನ್ನಾಗಿ ಫ್ರೈ ಮಾಡ್ಬೇಕು ಎಣ್ಣೆಲಿ. ಮತ್ತೆ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಈ ಟೊಮೆಟೊ ಲಾಸ್ಟಲ್ಲಿ ಹಾಕೊಳ್ಳೋಣ. ಇದು ಚೆನ್ನಾಗಿ ಇದಾಗಬೇಕು, ಚೆನ್ನಾಗಿದು ಫ್ರೈ ಆಗಬೇಕು. ಇವಾಗ ಇದಕ್ಕೆ ಟೊಮೆಟೊ ಹಾಕೋತೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದಕ್ಕೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ತುರಿದಿಟ್ಕೊಂಡಿರೋದು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಉಪ್ಪನ್ನ ಮರ್ತ್ಬಿಟ್ಟಿದ್ವಿ, ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿಲ್ಲ, ಉಪ್ಪು ಹಾಕೋಬೇಕು. ಅದಕ್ಕೂ ಉಪ್ಪು ಹಾಕಿರ್ತೀವಿ ನೂಡಲ್ಸ್ಗೂ, ಇದು ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಜಾಸ್ತಿ ಆಗ್ಬಿಟ್ರೆ ತಿನ್ನಕ್ಕಾಗಲ್ಲ, ಕಷ್ಟ ಆಗುತ್ತೆ. ಹ್ಮ್ ಇವಾಗ ಇದು ಜಾಸ್ತಿ ಇರೋದ್ರಿಂದ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ, ಬಾಂಡೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಇದು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮಾಡಿ ಚೆನ್ನಾಗಿ ಮಾಡ್ಕೊಂಡು ತಿನ್ನಿ. ಗೋಧಿ ಹಿಟ್ಟಲ್ಲಿ ಚಪಾತಿ, ಪೂರಿ ಏನೇನೋ ಮಾಡ್ತಾ ಇರ್ತೀವಿ. ಈ ಥರ ನಾವು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಚೂರು ಒತ್ತಲ್ಲಿ ಕಷ್ಟಪಡ್ಬೇಕಷ್ಟೇ. ಒತ್ಬಿಟ್ಟು ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದ್ರೂ ಒಗ್ಗರಣೆ ಮಾಡ್ಕೋಬೋದು, ಯಾವಾಗಾದ್ರೂ ಒಗ್ಗರಣೆ ಮಾಡ್ಕೋಬೋದು. ಹ್ಮ್ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಅದು ಚೆನ್ನಾಗಿ ಫ್ರೈ ಆಗಲಿ ಅಂತ. ಚೆನ್ನಾಗಿ ಫ್ರೈ ಆಗ್ಬೇಕದು. ಹ್ಞೂ ಸ್ವಲ್ಪ ಇದರಲ್ಲಿ ಫ್ರೈ ಆಗ್ಬಿಟ್ರೆ ಆಮೇಲೆ ಅದು ಹಾಕಿದಾಗ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳೋಕೆ ಆಗುತ್ತೆ. ಹಾಂ, ಸ್ವಲ್ಪ ಅದು ಬೇಯಬೇಕು. ಬೆಂದರೆ ನಮಗೆ ಅವಾಗ ಅದಕ್ಕೆ ಮಸಾಲೆ ಇಟ್ಕೊಳ್ಳುತ್ತೆ ಚೆನ್ನಾಗಿ. ಹಂಗಾಗಿ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಸ್ವಲ್ಪ ಒಂದು ಒಂದೇ ಒಂದು ಕುದಿ ಬಂದರೆ ಸಾಕು. ಅದನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಹಾಂ ಸಾಕು, ರೆಡಿ ಆಗುತ್ತೆ ನೂಡಲ್ಸ್. ಹೋಮ್ ಮೇಡ್ ನೂಡಲ್ಸ್, ಅದು ಗೋಧಿ ನೂಡಲ್ಸ್, ಆರೋಗ್ಯಕರವಾದ ಗೋಧಿ ನೂಡಲ್ಸ್ ಮನೇಲೆ ಟ್ರೈ ಮಾಡಿ ಫ್ರೆಂಡ್ಸ್. ಚಪಾತಿ ಮಾಡಿದಾಗಲೇ ಒಂದಿಷ್ಟಪ್ಪ ಇಟ್ಟಿಟ್ಕೊಂಡ್ರೆ ನೀವು ಅದನ್ನ ಸ್ವಲ್ಪ ತೆಳ್ಳಗೆ ಕಲ್ಸ್ಕೊಂಡ್ಬಿಟ್ಟು ಒನ್ ಟೈಮ್ಗೆ ನೀರಲ್ಲಿ ಒತ್ಬಿಟ್ಟು ಒಗ್ಗರಣೆ ಮಾಡ್ಕೊಬೋದು ನೋಡಿ. ಹಾಂ, ಒಂದೇ ಸಲ ಒಂದು ಟೈಮ್ ಚಪಾತಿ ಮಾಡ್ಕೊಟ್ಬಿಟ್ಟು ಪೂರಿ ಮಾಡ್ಕೊಟ್ಬಿಟ್ಟು ಅದ್ರ ಒಂದಿಷ್ಟಪ್ಪ. ಹ್ಞೂ ಇದು ದಪ್ಪ ಮೆಣಸಿನ್ಕಾಯಿ ಯಾವಾಗಲೇ ಹೇಳಲಿಲ್ಲ ನಾನು, ಇತ್ತಲ್ಲ ಅಂದ್ಬಿಟ್ಟು ತಿರ್ಗಾ ಕಟ್ ಮಾಡಿ ಹಾಕಿದ್ದೀನಿ. ನೀವಿದ್ರೆ ಹಾಕೋಬೋದು, ಚೆನ್ನಾಗಿರುತ್ತೆ. ದಪ್ಪ ಮೆಣಸಿನ್ಕಾಯಿ ಅಂತ ಯಾವುದೇ ಅಡುಗೆಗೆ ಹಾಕಿದ್ರು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ನೋಡಿ. ಇವಾಗ ಇದು ಇದನ್ನ ಒಂದೇ ಸಲ ಒತ್ತಿ ಮಾಡ್ಕೊಳಕ್ಕಾಗಲ್ಲ, ಒಂದೊಂದ್ಸಲ ಒತ್ಕೊಂಡು ಒತ್ಕೊಂಡು ಬಸ್ಕೊಂಡ್ಬಿಟ್ಟು ಹಾಕೋಬೇಕಾಗುತ್ತೆ. ಆಮೇಲೆ ಇದು ಹಾಕ್ಬಿಟ್ಟು ಒಂದೇ ಸಲ ಇದು ಮಾಡೋಕ್ಕಾಗಲ್ಲ, ಒಂಚೂರು ನೀರು ಹಾಕೊಂಡು ತೊಳ್ಕೊಂಬಿಡಿ. ಬಿಸಿದು ಹಾಕಿರ್ತೀವಲ್ಲ ಅಂಟ್ಕೊಂಡಂಗಿರುತ್ತೆ, ಒಂಚೂರು ನೀರು ಹಾಕಿ ತೊಳೆದ್ರೆ ಕ್ಲೀನಾಗಿ ಬಿಡಿ ಬಿಡಿ ಆಗುತ್ತೆ ನೋಡಿ. ನೋಡಿ, ಏನು ಅಂಟ್ಕೊಳ್ಳಲ್ಲ ನೋಡಿ. ಈ ಥರ ಈ ಥರ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ನಿಧಾನಕ್ಕೆ ಇದು ಮಾಡ್ಕೊಳ್ಳಿ. ಹ್ಞೂ ಈ ಥರ ಈ ಥರ ಸಖತ್ತಾಗಿದೆ. ನೋಡ್ತಾ ಇದ್ರೇನೆ ತಿನ್ಬೇಕು ಅನ್ಸುತ್ತೆ ನೋಡಿ. ಈ ಥರ ಸ್ಪೂನ್ ದೊಡ್ಡದಿಲ್ಲ ಇದು ತಿರ್ಗ್ಸೋಕ್ಕೆ, ನಾನು ಅದಕ್ಕೆ ಇದು ಚಿಕ್ಕದೇ ತಗೊಂಡಿದ್ದೀನಿ. ಇದು ಸಿಗಾಕೊಳ್ಳುತ್ತೆ ಹೋಗಿ ಹೋಗಿ, ಅದಕ್ಕೋಸ್ಕರ ಈ ಥರ ನೂಡಲ್ಸ್ ಬೇಕು. ಈ ಥರ ಹಾಗಾದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನಾನು ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ಟೆ, ಮೇಲೆ ಹಾಕಿದ್ರೂ ಆಗುತ್ತೆ ನೋಡಿ. ಈ ಥರ ನೂಡಲ್ಸ್ ರೆಡಿ.